ಡಿಸ್ಟ್ರಿಕ್ಟ್ ಜನರಲ್ ಸೆಕ್ರೆಟರಿ पंद्रह हजार सात बजे ओवरऑल हमारा मूवी तालुक प्रेसिडेंट मालूम ना होना पुराना है इसमें टाउन प्रेसिडेंट तुम्हारे, हाँ ನೀನು ರೂರಲ್ ವೈಸ್ ಪ್ರೆಸಿಡೆಂಟ್ ಬಂದ್ಬಿಡಿ ಬ್ರದರ್. ಏ ಬಾಪ ಆ ಮುಜು ಏನು ಜನರಲ್ ಸೆಕ್ರೆಟರಿ ಮುಜಾಹಿದ್ ಪಾಷಾ देखो
हाँ आ जाओ मेरे थोड़ा।
अंडर एटीन देखो हमारा अभी जनरल सेक्रेटरी बनना होना हाँ नवाज भाई
आ जाओ नमस्ते। ತಗೊಳ್ಳಿ, ಇದರಲ್ಲಿ ತಗೊಳ್ಳಿ ಹಂಗೆ.
ये अभी ತಗೊಳ್ಳೋ ಅಣ್ಣ ಸುದರ್ಶನ್ ಅದು ತಾಲೂಕು ಪ್ರೆಸಿಡೆಂಟ್ ಮುಜಾಹಿದ್ ಇಮಾನ್ ಅಲ್ಲೇ ಮುಜಾಹಿದ್ ಜನರಲ್ ಸೆಕ್ರೆಟರಿ ಹಲೋ ಟೌನ್
ಆಯ್ತು ಸರ್.
ಹಲೋ
ಯಾಕಿಲ್ಲಪ್ಪ, ಏನೇ ನಾಮಿನೇಷನ್ ಹ್ಮ್ ನೀನ್ వద్దనే ಸೂರಿ ಸೂರಿ.
ನಮ್ಮ ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಶ್ರೀಯುತ ಅಮಾನಣ್ಣ ಅವರ ನಿವಾಸಕ್ಕೆ ಭೇಟಿ ನೀಡಿ ನೂತನವಾಗಿ ಆಯ್ಕೆಯಾದಂತಹ ನಮ್ಮ ಕೋಲಾರ ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಅಭಿಷೇಕ್ ರವರು, ಅದೇ ರೀತಿ ನಮ್ಮ Mulbagal ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದಂತಹ ನಮ್ಮ ಸುರೇಶ್ ಅವರು, ಅದೇ ರೀತಿ ನಮ್ಮ ನಗರ ಬ್ಲಾಕ್ ಕಾಂಗ್ರೆಸ್ ಯುವ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಲೋಕೇಶ್ ಅವರು, ಅದೇ ರೀತಿ ಅವನಿ ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷರಾದಂತಹ ನಮ್ಮ ರಘು ಅವರು, ಅದೇ ರೀತಿ ನಮ್ಮ ಮುನೀರಣ್ಣವರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಂತ ಮುಜಾಹಿದ್ ಮುಜಾಹಿದ್ ಅವರು, ನಮ್ಮ ನವಾಜ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮ್ಮ ಅಧ್ಯಕ್ಷರಿಗೆ ಒಂದು ಗೌರವ ಸಲ್ಲಿಸಬೇಕು ಅಂತ ಸುಮಾರು ದಿವಸಗಳಿಂದ ಇದ್ ಇದ್ ಮಾಡ್ಕೊಂಡಿದ್ವಿ. ಇವತ್ತು ಕಾಲ ಬಂದಿದೆ, ಅವ್ರಿಗೆ ಸನ್ಮಾನ ಮಾಡಿ ಇವತ್ತು ಅವರ ಆಶೀರ್ವಾದ ಪಡೆದು ನಾವು ಸಂಘಟನೆಗೆ ಹೆಚ್ಚಿನ ಒತ್ತು ಕೊಡ್ಬೇಕಂತ ನಮ್ಮ ಎಲ್ಲ ಯುವ ಕಾಂಗ್ರೆಸ್ ಮಿತ್ರರಲ್ಲಿ ನಾವು ಹೇಳಿ ಕೇಳ್ಕೊಂಡಿದ್ದೀವಿ. ಅವರು ನಾವು ಸಂಘಟನೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಹೇಳಿದ್ದಾರೆ. ಒಗ್ಗಟ್ಟಿನಲ್ಲಿ ಇವಾಗ ಎಲೆಕ್ಷನ್ ಆಗಿದೆ, ಎಲ್ಲ ಮನಸ್ತಾಪಗಳು ಬಿಟ್ಟು ಎಲ್ಲ ನಮ್ಮ ಯುವ ಕಾಂಗ್ರೆಸ್ನಲ್ಲಿ ಯಾರ್ಯಾರು ಗದ್ದಿ ಗೆದ್ದಿದ್ದಾರೆ, ಯಾರ್ಯಾರು ಪದಾಧಿಕಾರಿಗಳಿದ್ದಾರೆ ಎಲ್ಲರೂ ಸೇರಿಬಿಟ್ಟು ನಮ್ಮ ಅವನಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನೀಲಕಂಠನವರ ನೇತೃತ್ವದಲ್ಲಿ, ನಮ್ಮ ಅಮಾನವರ ನೇತೃತ್ವದಲ್ಲಿ, ನಮ್ಮೆಲ್ಲರ ನಾಯಕರಾದಂತಹ ಕೊತ್ತೂರು ಮಂಜಣ್ಣನವರ ನೇತೃತ್ವದಲ್ಲಿ ಮತ್ತು ಈ ಕ್ಷೇತ್ರದ ಅಭ್ಯರ್ಥಿಗಳಾದಂತಹ ವಿ ಆದಿನಾರಾಯಣರವರ ನೇತೃತ್ವದಲ್ಲಿ, ನಮ್ಮ ಲೋಕಸಭಾ ಅಭ್ಯರ್ಥಿಗಳಾದಂತಹ ನಮ್ಮ ಗೌತಮ್ ಸರ್ ಅವರ ಒಂದು ನೇತೃತ್ವದಲ್ಲಿ ಎಲ್ಲ ಪಕ್ಷವನ್ನು ಬಲಿಷ್ಠಗೊಳಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಆಯ್ಕೆಯಾದಂತಹ ಎಲ್ಲ ಅಭ್ಯರ್ಥಿಗಳಿಗೆ ನಾನು ಶುಭ ಕೋರುತ್ತಿದ್ದೇನೆ. ಅದೇ ರೀತಿ ನಮ್ಮ ಅಮಾನಣ್ಣರವರು ಇವರೆಲ್ಲರ ನಮ್ಮ ಯುವಕರ ಮೇಲೆ ಅವರ ಆಶೀರ್ವಾದ ಇದ್ದು ಎಲ್ರಿಗೆ ಒಳ್ಳೆ ನಾಯಕತ್ವ ಬೆಳಿಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಎಲ್ರಿಗೂ ಎಲ್ಲಾ ರೀತಿಯಲ್ಲಿ ಸಹಕಾರ ಮಾಡಿಕೊಡ್ಬೇಕಂತ ಈ ಸಂದರ್ಭದಲ್ಲಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಲ್ಲಿ ನಾವು ಕೇಳ್ಕೊಂತ ಇದೀವಿ.